ವಿಜಯಲಕ್ಷ್ಮಿ ಅವ್ರ ಜೊತೆ ಒಂದು ಒಳ್ಳೆ ಒಡನಾಟ ಇದೆ. ಸೊ ಗಟ್ಟಿಗತಿ ಹೆಣ್ಣು ಮಗಳು, ನಮಗಂತೂ ಅವ್ರ ವರ್ಕು, ಅವ್ರ ಹೋರಾಟ ನಮ್ಗೆಲ್ರಿಗೂ ಕೂಡ ಸ್ಫೂರ್ತಿ ಅಂತಲೇ ಹೇಳ್ಬೋದು.
ಹೌದು ಹೌದು
ಜನ ಏನೇ ಮಾತಾಡಲಿ ನಾನು ನಿಲ್ತೀನಿ ಅಂತ ನಿಂತರು, ನೀವು ಕೂಡ ಅವ್ರ ಜೊತೆ ಕಾಣಿಸ್ಕೊಂಡ್ರೆ ಒಂದಷ್ಟು ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ.
ಹೌದು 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 ಅಯ್ಯೋ, ಮಾತೇ ಬರಲ್ಲ. ಅಂದ್ರೆ ಹೆಂಗ್ ಹೇಳೋದ್, ನನ್ಗೆ ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆ ವ್ಯಕ್ತಿತ್ವ ಅವ್ರದ್ದು ಕೂಡ.
ಹ್ಮ್ ಹ್ಮ್ ಹ್ಮ್
ಮನ್ಸಿದೆಯಲ್ಲ, ಮಗು ಮನ್ಸು ಅವ್ರದ್ದು.
ಹ್ಮ್
ಆ ಪ್ರತಿಯೊಬ್ಬರನ್ನು ಒಂದೇ ತರ ನೋಡ್ತಾರೆ ಎಲ್ರು. ನನ್ನನ್ನಂತೂ ಭಾರಿ ಮುದ್ದಾಗಿ ಅಲ್ಲಿ ಸೆಟ್ಟಲ್ ಎಲ್ಲ ಟ್ರೀಟ್ ಮಾಡ್ಕೊಂಡು, ಹೊಟ್ಟೆ ತುಂಬಾ ತಿನ್ಸ್ಕೊಂಡು.
ಹ್ಮ್
ಸೊ ಅವ್ರ ಬಗ್ಗೆ ಹೆಂಗ ಒಂಥರ divine woman she is, like very divine she is.
hmm Hmm
Temple ಹೋಗ್ತಾರೆ ಅವ್ರ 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 ಜೊತೆ ಇದ್ರೆ ನಿಮ್ಗೆ ಅಷ್ಟೇ ಪಾಸಿಟಿವ್ ಆಗಿರ್ತೀರಾ ನೀವು ಅವ್ರ ಜೊತೆ.
ಹ್ಮ್
ಸೊ ಎಲ್ರು ಫುಲ್ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ಕೊಂಡು ಹಂಗಿರುವಂತ ಹೆಣ್ಮಗು ಅವರು.
ಹ್ಮ್
So I am very happy that I met her.
hmm
Yeah yeah genuine human being she is.
Super super. ಏ ನಿಮಗೆ ಕೊಟ್ಟಿರೋ ಸಲಹೆಗಳೇನು ಅಂತ ಹೇಳಿ ಈಗ ಕೊಡ್ತಾರಲ್ಲ, ಹಿಂಗಿರ್ಬೇಕಮ್ಮ, ಹಿಂಗಿರೋದು ಅದೇಂತ ಏನಾದ್ರು ಒಂದು ಹೇಳೇ ಹೇಳ್ತಿರ್ತಾರೆ ಅಂಥದ್ರಲ್ಲಿ.
ಹೌದು, ಇಲ್ಲ, ನಾವ್ ಅಷ್ಟು ಮಾತಾಡಿಲ್ಲ, but she wish the best for me.
ಹಾಂ ಹಾಂ ಹ್ಮ್ okay.
Like ಯಾವತ್ತಿದ್ರು ನೀನ್ ಚೆನ್ನಾಗಾಗು, so I always be there for you ಅನ್ನೋ ಒಂದು ಮಾತಿದೆಯಲ್ಲ, ನೀನ್ ಚೆನ್ನಾಗಾಗು, I always be there for you.
ಹ್ಮ್
ಬ್ಯಾಂಗ್ಳೂರಲ್ಲಿ ಏನೇ ಇದ್ರು, ಹಾ ಇದನ್ನ ಯಾರು ಹೇಳ್ತಾರೆ, ಬ್ಯಾಂಗ್ಳೂರಲ್ಲಿ ಏನೇ ಇದ್ರು ಒಂದು ಕಾಲ್ ನನಗೆ ಮಾಡು, ಒಂದ್ ಕಾಲ್ ಮಾಡು, ನಿನ್ಗೆ ಏನೇ ಬೇಕು ಎಲ್ಲೇ ಬೇಕು ನಾನು ಕರ್ಕೊಂಡು ಹೋಗ್ತೀನಿ, ಅಥವಾ ಏನೇ ಇದ್ರು ನಾನು ಕಳ್ಸ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
She she says that to me.
ಹೌದಾ, ಕರ್ಕೊಂಡು ಹೋಗ್ತೀನಿ ಅಂತಾನು ಹೇಳ್ತಾರೆ.
Yeah, ಪಾಪ.
Wow, super.
Yeah yeah she is very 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 sweet person.
ಈ ನೋ Super. ಒಂದು ವಿಡಿಯೋ ವೈರಲ್ ಆಗುತ್ತೆ ಸೆಟ್ಟದ್ದು, ಸರ್ ಜೈಲಿಗೆ ಹೋದ ಬಳಿಕ ಮತ್ತೆ ಅವರು ನಿಮ್ಮನ್ನ ಲಿಫ್ಟ್ ಮಾಡಿ ವಾಪಸ್ ಅವ್ರು ಹಿಂಗ್ ಬಿದ್ದು ಬೆನ್ನೋವಲ್ಲಿ ನರಳಾಡೋದು, ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ.
Hmm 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 ಹೌದು, ಅದ್ ನೀವು ವಿಡಿಯೋದಲ್ಲಿ ನೋಡ್ಬೋದು. ನಾವೆಲ್ಲ we are all stun. ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಪಾಪ.
ಹ್ಮ್
ಆ ಸಿ ಆ ಆ ಸಿಚುವೇಶನ್ಗೆ ಆ ಸೀನ್ ಬೇಕಿತ್ತು. ಆ ಎಂಟೈರ್ ಸಿನಿಮಾದಲ್ಲಿ that was very important scene, ಅದು ಬೇಕೇ ಬೇಕಿತ್ತು.
ಹ್ಮ್ ಹ್ಮ್
ಆಗಲ್ಲ ಅವ್ರಿಗೆ ಮಾಡಕ್ಕೆ, ಆಗ್ತಿರ್ಲಿಲ್ಲ ಪಾಪ, ಜ್ವರ, ಬೆನ್ನು ನೋವು.
ಹ್ಮ್
ಆದ್ರೂ ಪಾಪ ಅದು ಎಲ್ರು ಬೇಡ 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 ಅಂತ ಅಂದ್ರೂ ಪಾಪ ಇಲ್ಲ ಟ್ರೈ ಮಾಡ್ತೀನಿ ಅಂತ ಮಾಡಿದ್ರು.
ಹ್ಮ್
ಮಾಡಾದ್ಮೇಲೆ ಒಂದು ಕ್ಷಣನೂ ಅವ್ರಿಗೆ ಅಷ್ಟೇ ಜೋಪಾನವಾಗಿ ನನ್ನನ್ನು ಇಳಿಸ್ಬಿಟ್ಟು ಬಿದ್ದು ಬಿಟ್ರು.
ಹ್ಮ್ ಬಿದ್ಬಿಟ್ರು. ಹಾ ಹಾ
ನಮ್ಗೆಲ್ರಿಗೂ ಅಯ್ಯೋ ನೆಲದಲ್ಲೇ ಮಲ್ಕೋಬಿಟ್ರು, ಆಗ್ಲಿಲ್ಲ ಅವ್ರಿಗೊಂದು ಹೆಜ್ಜೆ ಇಡಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್
ಎಲ್ಲ ನಾನಂತೂ ಕೈಕಾಲು ಆಡ್ತಿರ್ಲಿಲ್ಲ ನಮ್ಗೆ ಯಾರಿಗೂ, ಎಲ್ಲ ಸೈಲೆಂಟ್ ಸೆಟ್ಟಲ್ಲಿ ಏನ್ ಆಗ್ತಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಪಾಪ ಅಲ್ಲೇ ಮಲ್ಕೊಂಡ್ರು. ಅದು we were all like ಶ್ಯಾ, ಹಿಂಗ್ ಆಗ್ಬಾರ್ದಿತ್ತು.
ಹ್ಮ್ ಎಗೇನ್ ಅವರು ಅರೆಸ್ಟ್ ಆದ್ರು ಅಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ಹ್ಮ್
ಇವನ್ ಈ ಸತಿ ಹೋದಾಗ ನನ್ಗೆ ಗೊತ್ತಿರೋ ಹಂಗೆ ನಾನು ಆಗ್ಲೇ ಕೂಡ ಹೇಳ್ತಾ ಇದ್ದೆ ನಿಮ್ಮ ಟೀಮ್ ಅವ್ರ ಜೊತೆ, ಈ ಸತಿ ಅವ್ರು ಪುನಃ ಹೋದಾಗ ಛೇ ಅಂತ ಎಲ್ಲ ಅನ್ಕೊಂಡಿದ್ದಿದ್ದೆ.
ಹ್ಮ್ ಹ್ಮ್
ಇವನ್ ಮೀಡಿಯಾದವರು ಒಂದಷ್ಟು ಜನ ನಮ್ಮ ಮುಂದೆ ಹೇಳ್ಕೊಂಡಿದ್ದಿದ್ದೆ, ಏ ಏನಪ್ಪ ಒಬ್ಬ ವ್ಯಕ್ತಿನ ಏನು ಅನ್ನೋ ಥರ ನಾವುಗಳು ಫೀಲ್ ಮಾಡಿದ್ದಿದ್ದೆ.
ಹೌದು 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 ಹೌದು
ಸೊ ಮತ್ತೆ ಅವರು ಎಗೇನ್ ಒಳ ಹೋದಂಥ ಸಂದರ್ಭದಲ್ಲಿ ಹ್ಮ್
ಅದೇ ಯಾಕಪ್ಪ ಅದೊಂದು ಛೇ ಪಾಪ ಇಂಥ ವ್ಯಕ್ತಿ ಅದೊಂದಿದೆ.
ಹ್ಮ್
ಸಿ I don't know ಅವ್ರ ಪರ್ಸನಲ್ ಬಗ್ಗೆ, ನನ್ಗೆ ಆ ಸಿಚುವೇಶನ್ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಗೊತ್ತಿರೋದ್ರಿಂದ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಇವಾಗ ಅಂದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದು ತಪ್ಪಾಗತ್ತೆ.
ಹೌದು.
ನಾನು ತಿಳ್ಕೊಂಡು ಮಾತಾಡ್ಬೇಕಾಗಿರತ್ತೆ. ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅವ್ರ personal thing. But as a person ನಮ್ಮ ಜೊತೆ ಇದ್ರು ಗೊತ್ತಾ, ದೇವ್ರಂತ ವ್ಯಕ್ತಿ, ದೇವ್ರಂತ ವ್ಯಕ್ತಿತ್ವ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಮನ್ಸಿಗೆ ಅದು it hurts a lot.
Hmm.
So ಯಾಕಪ್ಪ ಅಂತ ಅನ್ಸ್ಬಿಡತ್ತೆ.